ಎದಕ್ಕೆ ಬರ್ತೀವಿ ಮದ್ವೆ?
ಯಾಕೆ ನಾ ಸುಳ್ಳು ಯಾಕೆ ಹೇಳಿ, ಉಣ್ಣಾಕ್ ಬರ್ತೀನಿ ಅಲ್ಲಿ.
ನನ್ನ ಮದುವೆಗೂ ಹಿಂಗೆ ರೆಡಿ ಆಗಿದ್ದಿಲ್ಲ ಅನ್ಸುತ್ತೆ ನಾನು. ಎಷ್ಟೋ ತಿಂಗಳಾಗ ಹೋಗಿತ್ತು ದೀಪ ಈ ಥರ ರೆಡಿಯಾಗಿ. ನಮ್ಮ ಅಣ್ಣ ಅವ್ರು ಇನ್ಶರ್ಟ್ ಮಾಡ್ಕೊ ಇನ್ಶರ್ಟ್ ಮಾಡ್ಕೊ ಅಂದ್ರೆ ಇನ್ಶರ್ಟ್ ಮಾಡ್ಕೊಂಡಿನಿ. ತಿನ್ನಾಕತ್ತಾಳ ನೋಡ್ರಿ ಶಿಸ್ತು. ಅರೇಂಜ್ ಮ್ಯಾರೇಜ್ ಒಳಗೆ ನೋಡ್ರಿ, ಫ್ಯಾಮ್ ಅವ್ರ ಫ್ಯಾಮ್ಲಿ ಎಷ್ಟು ಖುಷಿ ಇತ್ತು, ಅವ್ರು ಎಷ್ಟು ಖುಷಿಯಾಗಿದ್ರು. ಎಷ್ಟು ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. ಹಾಗಾಗಿ ಹೆಂಗದಿರಿ ಎಲ್ಲರೂ ಆರಾಮದಿರಲ್ಲ? ನಾವು ಇವತ್ತು ಮುಂಜಿ ಮುಂಜಾನೆ ಎದ್ದು ವಾಕಿಂಗ್ ಬಂದ್ವಿ. ಇವತ್ತೆಲ್ಲ ಒಂದು ಎರಡು ಮೂರು ದಿನ ಆಯಿತು ಬರಾಕತ್ತೀವಿ. ನಶಿನಾಗ ಬಂದೀವಿ, ಒಂದು ಐದು ಗಂಟೆ ಆಗಿದ್ದಿಲ್ಲ, ಒಂದು ಹತ್ತು ನಿಮಿಷ ಕಡಿಮೆ ಅವಾಗೆ ಬಂದ್ವಿ. ಈಗ ಟೈಮ್ ಆರು ಗಂಟೆ ಆಗಿಲ್ಲ, ಇನ್ನೊಂದು ಹತ್ತು ಇಪ್ಪತ್ತು ನಿಮಿಷ ಕಡಿಮೆ ಐತಿ.
ಇದೊಂದು ಪೂರ್ತಿ ಗ್ರೌಂಡ್.
ಇಲ್ಲಿ ಬಂದೀವಿ. ಒಂದು ಸರೌಂಡ್ ಒಂದು ಒಂದು ರೌಂಡ್ ಫುಲ್ ಹೊಡೆದ್ರೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಹಂಗೆ ಒಂದು ಮೂರು ನಾ ಎರಡು ರೌಂಡ್ ಹೊಡೆದೀನಿ ದೀಪಾನ್ ಜೋಡಿ. ಲಾಸ್ಟಿಗೆ ಬೆಳಕಾಗ ನಾ ಒಬ್ಬಾಕಿ ಒಂದು ರೌಂಡ್ ಹೊಡ್ದ. ಮನೆಗೆ ಹೊಂಟೀವಿ ಸದ್ ವಾಪಸ್.
ಹಿಂಗೆ ಹಿಂಗೆ ನಡ್ಯಾಕ ಬರಲ್ಲ ನೋಡಿ, ಜಾಸ್ತಿ ಹೊತ್ತು ನಡ್ಯಾಕ ಆಗಂಗಿಲ್ಲ, ಜಲ್ದಿ ಮುದುಕ ಆಗ್ಬಿಟ್ಟಾನ.
ಹಾಂ ರೀ, ನನಗೆ ನಡ್ಯೋಕ್ಕಾಗಲ್ಲಲ್ಲ, ಹಂಗಲ್ಲ, ನಾನು ಸುಮ್ಮ ಸುಮ್ಮನೆ ನಡೆಯಂಗಿಲ್ಲ, ಏನಾರ ಕಾರಣ ಇದ್ರೆ ನಡಿತೀನಿ. ಕತ್ಲಿತ್ತು, ಅದಕ್ಕೆ ಆಕಿನ ಜೋಡಿ ಎರಡು ರೌಂಡ್ ಹೊಡೆದೆ ಅನ್ಸ್ತಾಳ ಅಂತ. ಆಮೇಲೆ ಬೆಳಕಾಗನ ಇದು ನಾನು ರನ್ನಿಂಗ್ ಹೊಡಿತೀನಿ, ನಾನು ನಡ್ಯೋಕ್ಕಾಗಲ್ಲ, ಹಿಂಗೆ ನಡ್ಕೋತ ಹೋದ್ರೆ ಬೇಸರ ಆಗುತ್ತೆ ನನಗೆ, ಅದಕ್ಕೆ ರನ್ನಿಂಗ್ ಹೊಡಿತೀನಿ. ಈಗ ಬಂದೀವಿ, ಮನೆಗೆ ಹೊಂಟೀವಿ. ಮನೆಗೆ ಹೋಗಿ ಅಲ್ಲೊಂದು ಮದುವೆ ಐತಿ ಇವತ್ತು, ಮದುವೆಗೆ ಹೋಗ್ಬೇಕು. ಇವತ್ತು ಮದುವೆಗೆ ಹೋಗಿ ನಾಳೆ ಮತ್ತೆ ಊರಿಗೆ ಹೋಗ್ಬೇಕು ನಮ್ಮ ಅತ್ತಿ ಕಡೆ. ನಾನು ನಮ್ಮ ಮಮ್ಮಿ ಹೋಗ್ಬೇಕು. ಮದುವೆಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ, ಹೋಗ್ಬೇಕಂತ ಅಂದೆ ದೀಪಾಗ. ದೀಪಾನು ಬರ್ತೀನಲ್ಲ, ಎದಕ್ಕೆ ಬರ್ತೀನಿ ಅನ್ನೋದು ಕೇಳ್ರಿ ಆಕಿ. ಎದಕ್ಕೆ ಬರ್ತೀನಿ ಮದುವೆ?
ಯಾಕೆ ನಾ ಸುಳ್ಳು ಯಾಕೆ ಹೇಳಿ, ಉಣ್ಣಾಕ್ ಬರ್ತೀನಿ ಅಲ್ಲಿ.
ಹಾಂ, ಮದುವೆ ಊಟ ಉಂಡಂಗೆ ಆಗೈತೆ ಅಂತ ಅದಕ್ಕೆ ಊಟ ಮಾಡಕ್ಕೆ ಮದುವೆ ಬರ್ತಾಳ ಅಂತ ಆಕಿ. ಆಕೆ ಅಂದ್ರೆ ಹೊರಗೆ ಬರಲ್ಲ, ಇಲ್ಲೇ ಒಲ್ಲೆ ನಾ ಏ ಒಳ್ಳೆ ಬೇಸರ ಆಗುತ್ತೆ ಅದು ಇದು ಅಂತ. ಈಗ ನೋಡಿದ್ರ ಏ ನಾ ಊಟಕ್ಕೆ ಮಾಡಕ್ರ ಬರ್ತೀನಿ ಅಂತಂದ. ನಾವು ಅಪ್ಪನ ಗಾಡಿ ತೊಗೊಂಬಂದೀನಿ ಇವತ್ತು. ನನ್ನ ಗಾಡಿಯಾಗ ಪೆಟ್ರೋಲ್ ಖಾಲಿಯಾಗಿದ್ದು ಐತಿ, ಯಾವ ಟೈಮಿಗೆ ಕೈ ಕೊಡ್ತು ಗೊತ್ತಿಲ್ಲ. ಮತ್ತು ದೀಪನ್ ಕೈ ದೀಪನ್ ಜೋಡಿ ಇದ್ದಾಗ ಪೆಟ್ರೋಲ್ ಖಾಲಿ ಆಗಿ ಇತ್ತಂದ್ರೆ ಕಷ್ಟ ಆಗುತ್ತೆ ಅಂತ ತೊಗೊಂಬಂದೀನಿ. ನಮ್ಮ ನಮ್ಮಪ್ಪ ನಿನ್ನೆ ಅಲ್ಲಿ ಹೊಲಿ ಹೊಲಿಗೆ ಮಕ್ಕ ಹೋಗ್ಯಾನ. ನಮ್ಮ ಅವನ ಸಂಬಂಧ ಇವು ಕಾಲಾನು ತಂದಾನ, ನಮ್ಮ ಸಂಬಂಧ ಏನೂ ತಂದಿಲ್ಲ. ಅಷ್ಟು ಪ್ರೀತಿ ನಮ್ಮ ಅವ್ವನ ಮೇಲೆ. ಇನ್ನಾದರೂ ಇಂಥವು ಏನೇನಾರ ತಂದು ಕೊಡ್ತಿರ್ತಾನೆ ನೋಡಿ. ಈಗ ಮದುವೆ ಹೋಗಕ್ಕೆ ರೆಡಿ ಆಗೊಂಬರ್ರಿ. ಗಿಫ್ಟ್ ತೊಗೊಂಬಂದಿನ ಹೋಗಿ. ಈಗ ನೋಡಿ ಹಾಂ ರೆಡಿ ಆಗ್ತೀನಿ ಈಗ. ದೀಪಾನು ಬರ್ತೀನಿ ಬರಲ್ಲ ಅನ್ನಕತ್ತಾಳ, ಏನು ಮಾಡ್ತಾಳೆ ಗೊತ್ತಿಲ್ಲ, ನೋಡಮ್ಮ. ರೆಡಿಯಾಗಿ ಹೊಂಟೀನಿ ಈಗ ಮದುವೆಗೆ. ನನ್ನ ಮದುವೆಗೂ ಹಿಂಗೆ ರೆಡಿ ಆಗಿದ್ದಿಲ್ಲ ಅನ್ಸುತ್ತೆ ನಾನು. ಬರ್ರಿ, ದೀಪ ಬರ್ತಾಳೆ ಏನು ಮಾಡ್ತಾಳೆ ಗೊತ್ತಿಲ್ಲ. ಬಿಸಿಲಿಗೆ ಬಿಸಿಲು ಸಂಬಂಧ ಬರಲ್ಲ ಅಂತ ಅನ್ನಕತ್ತಿದ್ಲು, ಬಿಸಿಲು ಭಾಳ ಐತಿ.
ಹಂಗಾಗತ್ತೆ ಹಿಂಗಾಗತ್ತೆ ಅನ್ನಕತ್ತಿದ್ಲು. ನೋಡ ಬಂದ್ರೆ ಕರ್ಕೊಂಡು ಹೋಗೋದು, ಇಲ್ಲ ಒಬ್ಬನೇ ಹೋಗಿ ಬರ್ತೀನಿ. ದೀಪಾನು ರೆಡಿ ಆಗ್ಯಾಳ ಈಗ. ಹೋಗು. ಯಾಕ ಬರೋ ಮನ್ಸು ಮಾಡ್ಯಾಳ, ಬರ್ಲೇ ಬೇಡ ಬರ್ಲೇ ಬೇಡ ಅನ್ನಕತ್ತಿದ್ಲು. ಬರ್ತೀಯಾ?
ಹ್ಮ್.
ಕಂಫರ್ಟ್ ಅದ್ಯಾ? ಹೋಗಮ್ಮ.
ಇಲ್ಲೇ ಅಲ್ಲ, ಎರಡೇ ನಿಮಿಷ.
ಇಲ್ಲೇ. ಏನ್ ಎರಡೇ ನಿಮಿಷ?
ಅಲ್ಲಿ ಹೋಗಾಕ.
ಹೋಗಾಕ ಎರಡೇ ನಿಮಿಷ ಬಿಡು. ಅಲ್ಲಿ ಬಿಸಿಲು ಜಳ ಗಾಳಿ ಇದ್ರು ಓಕೆ. ಹ್ಮ್ ನಡಿ ಹೋಗಮ್ಮ.
ನಡಿ. ಕುಂಕುಮ ಹಚ್ಲಿ?
ಹಚ್ಚು. ಎಷ್ಟೋ ತಿಂಗಳಾಗಿ ಹೋಗಿತ್ತು ದೀಪ ಈ ಥರ ರೆಡಿಯಾಗಿ.
ಹೌದು.
ಭಾಳ ದಿನದ ಮೇಲೆ ಇವತ್ತು ರೆಡಿ ಆಗ್ಯಾವ. ಅದು ಮದುವೆಗೆ ಹೊಂಟಿವಂತ. ಏನಿದು?
ಲಿಂಬೆ ಇಟ್ಕೊಳಕ.
ವಾವ್, ಭಾರಿ ದಸ್ತಿ ಗಿಸ್ತಿ ಎಲ್ಲ ದಸ್ತಿ ಗಿಸ್ತಿ ಮೇಂಟೈನ್ ಮಾಡಿ.
ಲಿಂಬೆ ಇಟ್ಕೊಳಕ ಇದಕ್ಕೆ ವಿಷಯ ಇಲ್ಲ.
ಹ್ಮ್ ಆಯ್ತು ನಡಿ.
ನಡಿ.
ಗೈಸ್, ನಾನು ಇನ್ಶರ್ಟ್ ಮಾಡಿದ್ದಿಲ್ಲ, ಹಿಂಗೆ ಇನ್ಔಟ್ ಮಾಡಿ ಹಾಕೊಂಡಿದ್ದೆ. ನಮ್ಮ ಇವ್ರು ಏನಾಗ್ಬರ್ತ
ಅಣ್ಣಾರು.
ನಮ್ಮ ಅಣ್ಣ ಅವರು ಇನ್ಶರ್ಟ್ ಮಾಡ್ಕೊ ಇನ್ಶರ್ಟ್ ಮಾಡ್ಕೊ ಅಂದ್ರೆ ಇನ್ಶರ್ಟ್ ಮಾಡ್ಕೊಂಡಿನಿ. Hi, thank you, thanks suggestion ಕೊಟ್ಟಿದ್ದಕ್ಕೆ. ಹಾಂ, ಇನ್ಶರ್ಟ್ ಮಾಡ್ಕೊಂಡಿನಿ ನೋಡ್ರಿ. ಗಂಡು ಹೆಣ್ಣು ಈ ಕಡೆ ನೋಡಕತ್ತಾರ ವೈನಿಯವರು, ಗಂಡು ಹೆಣ್ಣು. ಹೋಗೇನ್ರಿ.
ಹರ ಓಂ ಶ್ರೀ ಗಜಾನನಂ ಭೂತಗಣಕಪಿತ್ಮಜಮಕಲಸಾರಭುಜಮಾಹಿತಂ ಶೋಕವಿನಾಶಕಾರಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಸಾಂಬ ಸದಾಶಿವಾಯ ನಮಃ. ಹರಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ. ಹರಂ ಸದ್ದೋ ಜಾತಶಾಯ ನಮೋ ನಮಃ. ಪ್ರಪಂಚಶಾಯ ನಮಃ. ಸದ್ದೋ ಜಾತಶೇ ಭವೇ ಭವೇ. ಹರಂ ಶ್ರೇಷ್ಠಾಯ ನಮಃ. ಜ್ಯೇಷ್ಠಾಯ ನಮಃ. ಕರಿಕಾಯ ನಮಃ. ಸಾಂಬ ಸದಾಶಿವಾಯ ನಮಃ. ಹರಂ ಸರ್ವಮಂಗಲೇ ಮಾಂಗಲ್ಯೆ ಶಿವೆ ಸರ್ವಾರ್ಥಕೆ ಹರಣ್ಯ ಗೌರೇ ತ್ರಂಬಕೆ ನಾರಾಯಣಿ ನಮೋಸ್ತುತೆ ನಮೋ ನಮಃ. ಹರ ಓಂ ಸುಜನಂ ತದೈವ ಸುದೈವ ಲಗ್ನದೈವ ತಾರಾಬಲಂ ತದೈವ ಚಂದ್ರ ಬಲಶೈವ ಸಾವಧಾನಂ ಲಗ್ನಂ ಸಾವ ಗೌರೀಪತಿ ಜಯಮಂಗಲಂ ಪಾರ್ವತಿ ಶಿವರ ಮಹಾದೇವ್.
ತಿನ್ನಾಕತ್ತಾಳ ನೋಡ್ರಿ ಶಿಸ್ತು. ನಾವ್ ಒಂದ್ಸಲ ಚಪಾತಿ ತಿಂದು ಸಾಕು ಮಾಡಿದೆ. ಪದವಿ ಈಗ ಜಸ್ಟ್ ಮುಗಿಸ್ಕೊಂಡು ಮನೆ ಹೊಂಟಿವಿ ಸದ್ದ. ಅಲ್ಲಿ ಸಾಂಗ್ ಹಿಂಗ್ ಹಚ್ಚಿದ್ರು, ನಮ್ಮ ಸಬ್ಸ್ಕ್ರೈಬರ್ ಭಾಳ ಜನ ಸಿಕ್ಕಿದ್ರು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈಗ ವಾಪಸ್ ಮನೆಗೆ ಹೊಂಟಿವಿ. ದೀಪಾ ಶಿಸ್ತು ಹೊಡೆದವ, ಲಗ್ನ ಊಟಕ್ಕೆ ಬಂದಿದ್ಲೆ.
ಯಾರ್ದಾರ ಮರ್ಯಾದೆ ಕಳ್ದಿಟ್ಟಿ ಅಂತೀನಿ.
ಇದ್ದಿದ್ದಂಗೆ ಹೇಳ್ಬೇಕಂತ. ಊಟ ಮಾಡಿದಿಲ್ಲ ಹೊಟ್ಟೆ ತುಂಬ. ಯಾಕಂದ್ರೆ ಹಂಗೆ ಆಸೆ ಅಂತಲ್ಲ ಬಾ. ಆಕಿಗೆ ನಾವು ಯಾವಾಗ ಊರು ಬಿಟ್ಟು ಇಲ್ಲಿ ಬೆಂಗಳೂರಿಗೆ ಹೋಗಿವಿ ಅವಾಗಿಂದನೂ ಆಕಿಗೆ ಮದ್ವೆಗೆ ಎಲ್ಲಿ ಹೋಗಿಲ್ಲ.
ಮದ್ವಿಗೆ ಹೋಗಿಲ್ಲ ಇಲ್ಲಿ
ಮದ್ವೆ ಊಟ ತಿನ್ಬೇಕಂತ ನಮ್ಮ ಕಡೆ ಮದ್ವೆ ಊಟ ವೆರೈಟಿ ಅಂದ್ರೆ ಒಂದು ಹತ್ತು ಹನ್ನೆರಡು ಥರ ಇರ್ತಾವೆ.
ಮೂರ್ ವರ್ಷ.
ಅದ್ರ ಸಂಬಂಧ ಏ ಆಸೆ ಮುನ್ನ ಆಸೆ ಪಟ್ಟ ನೋಡ ಪಾಪ.
ಚಾಲ ಮಾಡ್ಕೊಟ್ಟೆ.
ಏನ ಮ್ಯಾಜಿಕ್ ಮಾಡ್ಬೇಕಂತಾನ ಒಲ್ಲೆ ಅನ್ನಾಕತ್ತಾರ ಅವ್ರು.
ಯಾರು
ಏ
ಮಾಡೇ ಬಿಡು, ಜಗಳಲ್ಲ. ಇದು ಮೂರು ದಿನ ಆತ್ ನಾ ತಲೆ ಇಟ್ಕೊಂಡು ದೋಸ್ತ, ಅವ್ರು ನಿನ್ನೆನೂ ಬರ್ಲಿಲ್ಲ. ಅದು ಫಸ್ಟ್ ವಿಡಿಯೋ ತೋರಿಸ್ಲ, ನಾ ಒಂದ್ಸಲ ವಿಡಿಯೋ ನೋಡ್ರಿ ಹಂಗ ಮಾಡಿ ಇಲ್ಲಿ ಒಟ್ರಿ ಕರ್ಕೊಂಡ್ ಇರ್ತ ನೀರು ಬಿಡ್ತೀನಿ. ಹೌದ್ರಣ್ಣ? ಮಾಡ್ತೀರಾ? ಒಟ್ರಿ ಕರಿಲೆ ಆ ಮೈಕ್ ಹಚ್ಚ ಬಿಡ್ತೀನಿ ನಾ ಈಗ, ತರ್ಸೆ ಬಿಟ್ಟಿನ ಈಗ ವೈರ್ ಅದ ಮೈಕ್ ಅದ ಎಲ್ಲ ಅದ. ಒಟ್ರಿ ಬಂದ್ರೆ ಗೇಮ್ ಅದ ಬರ್ರಿ ಅಂದ್ರೆ ಒಟ್ರಿ ಬರ್ತಾರೆ. ಈಗ ಊಟ ಮಾಡೋರು ಬಿಟ್ಟು ಬರ್ತಾರೆ. ನೋಡಿ ಮಾಡಿ ಇಲ್ಲ ಪಟ್ ಪಟ್ ಮಾಡಿ ಪಟ್ಟನೆ ತೋ ಪಟ್ಟು ಮುತ್ತತಿ ಕಡೀರಿ, ಏನಾಗಲ್ಲ.
ಊಟ ಮಾಡೋರು ಬಿಟ್ಟು ಬರ್ತಾರೆ.
ಒಂದ್ ಸತಿ ಕಸ್ಕೊಂಡ್ಬಿಡ್ರಿ ಅದು ಅಷ್ಟೇ.
ಏ ತೋರ್ಸ್ಯಾಣ.
ತೋರ್ಸಿರಣ್ಣ ನೋಡ್ರಿ ಈಗ ಬರ್ತಾ ನೋಡ್ರಿ. ಏನಿಲ್ಲ, ಹ್ಞೂ ಅಂದ್ರು ನೀವು ಅಲ್ಲ ಅಂತ ಗೊತ್ತಾಗ್ತದೆ.
ಹಾ ಮತ್ ಬರ್ತಾರ
ಪ್ರೇಕ್ಷಕರು ಒಟ್ಟು ಕಿರಿ ಬಾ ಈಗ ಒಟ್ಟರು ಬರ್ತಾರೆ ನೀವು ಮಾಡಿಲ್ಲ ಅಂದ್ರೆ ಏನೋ ಬಿಸ್ನೆಸ್ ಏನೋ ಅಂತ ತಡಿ ಒನ್ಸ್ ಮೋರ್ ಅಣ್ಣ ನೋಡು.
ಜಾಸ್ತಿ.
ಏ ಈ ಕಡೆ ತಡಿ ಸರಿ. ಹಾ ಪ್ರಮುನಿ ಮಾಡು ತೋರಿ. ಏ ಅಷ್ಟಿಲ್ಲ, ಇನ್ನೂ ಇನ್ನೂ ಒಳಗೆ ಹಿಂಗ ಹಿಂಗ ಹಂಗಿಲ್ಲ, ಅರ್ಧ ಕಟ್ಟ ಇಲ್ಲ, ಅರ್ಧ ಕಟ್ಟಿರ್ಬೇಕದ್ರಾಗ. ಅವ್ರು ಕಡಿಬೇಕಾದ್ರೆ ಸ್ವಲ್ಪ ಇದ್ರ ನಡೆಯಲ್ಲ, ಅರ್ಧ ಕಟ್ ಆಗ್ಬೇಕದು. ಹಂಗ ಇದು ಹೆಂಗ್ ಮಾಡ್ತೀನಿ
ತುದಿ ಹಿಡ್ದಾನ ಅಣ್ಣ, ತುದಿ ಹಿಡ್ದಾನ ಅದನ್ನ.
ಸೂರ್ಯ ಬರ್ರಿ ಮ್ಯಾಗ ಬರ್ರಿ ಇಲ್ಲಿ.
ಇಲ್ಲಣ್ಣ ಉಲ್ಟಾ ಆಗೈತಿ, ಉಲ್ಟಾ ಆತಿದ.
ಏ ಉಲ್ಟಾ ಹೆಂಗಿಲ್ಲಪ್ಪ ಹಂಗಾದ್ರೆ ಮತ್ತೆ ನಾ ಹೋಟ್ರಿ ಕರಿಸಿದ್ವಿ. ಇದು ಇನ್ನೊಂದು ಐತಿಲ್ಲ ಕೈಯಾಗ.
ಏ ತುದಿಗೆ ಇಟ್ಟು ಬಳಕತ್ತಾನ ತುದಿಗೆ ಅಲ್ಲಿ ಹುಡುಗ.
ಏ ನಾಚಾಡ್ಬೇಡ್ರಿ.
ಏ ಹೊರಬರ ಐತಿ.
ಏನು
ಸ್ವಲ್ಪ ಸರಿನಾ?
ಜಲ್ದಿ ಜಲ್ದಿ.
ಏ ಹಿಂಗ ಏ ಇದು ಅಲ್ಲಿದು
ಇಲ್ಲ ಇಲ್ಲ ಇಲ್ಲ, ನಾ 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 ರೆಡಿ ಸ್ಟಾರ್ಟ್ ಏನ್ ಅಂದೇ ಇಲ್ಲ, ಇವರ ಮಾಡೋದ್ ಬಿಟ್ರಿ ಇಲ್ಲಿ. ಅದು ತಪ್ಪದು, ನಾ ಅನ್ಬೇಕಿಲ್ಲ.
ರೆಡಿ ರೆಡಿ
ಇಲ್ಲಿ ಕಿಂಟರ್ ಇದ್ದಾಗ ನಾವು ಅದೀವಿ ಕಿಂಟರ್ ಈಗ ನಾ ಅದು ಗೊತ್ತಾದ ಇಲ್ಲ ಇಲ್ಲ, ನಾವು ಹೇಳಿದ್ರೆ ನೀವು ಮಾಡ್ಬೇಕದು.
ಅಂಪರ್ ಯಾವಾಗ ನಿಂತ ಕಡ್ಕೋಬೇಕದ, ತಗೊಳಂಗಿಲ್ಲ ಅಣ್ಣ ಅದು.
ಕಡಿಬೇಕ್ರಿ ಅದು. ಅದು ಕಡಿತೀರಿ ಹೆಂಗ್ ಬಿಡ್ತೀರಿ?
ಕಡ್ಕೋಬೇಕದು, ಬಾಯನ್ ಬಿಡಂಗಿಲ್ಲ ಅಣ್ಣ.
ಕೊಟ್ಟು ಕಡೀರಿ. ಒಳಗ್ ತಗೋ, ಏನೋ ಒಂದು ಸ್ವಲ್ಪ ಒಳಗ್ ತಗೋ. ಅವ್ರು ಕಡಿದಾರ ಬರೋಬ್ಬರ ಬರುತ್ತಲ್ಲಿ. ಇನ್ನೊಂದು ಚೂರು ತಗೋ, ಇನ್ನೊಂದು ಚೂರು ತಗೋ.
ಹಾ
ನಾ ಅಂತೀನಿ ತಡಿ.
ಹಾ, ಒನ್ ಟೂ ನಿಂದಿರಿ ಸ್ವಲ್ಪ ಹಂಗೆ ಗಡ್ಬಡಿಲ್ಲ, ಒಟ್ಟ ಇಲ್ಲ. ಅದು ಒನ್ ಟೂ ತ್ರೀ ಸ್ಟಾರ್ಟ್. ಕಡಿಬೇಕಾ? ಕಡಿಬೇಕು. ಇಲ್ಲ ಇಲ್ಲ ಇಲ್ಲ, ಅಷ್ಟಿಲ್ಲ. ಅದು ಸೆಂಟ್ರ್ ಕಡಿದಾರ್ದ. ಅದು ತೆಗಿ, ಇದು ತಗೋ, ಅದು ತೆಗಿ, ಅದು ತೆಗಿ.
ಏ ಅಲ್ಲಿ ಅಣ್ಣ ಕಡಿಬೇಕಲ್ಲ ಅಣ್ಣ, ಅದು ಅರ್ಧಂಬರ್ಧ ಆತಲ್ಲ ಅಣ್ಣ ಇದು.
ಸಾಕಿಲ್ಲ, ಬಂತಿಲ್ಲ, ವಿಡಿಯೋ ಬಂತಿಲ್ಲ. ಅರ್ಧ ಮುರ್ಧ ನೋಡು. ಹಾ ನೋಡ, ಇದು ಇದು ಬೇಕು. ನಾನು ಹಿಂಗೆ ತಗೊಂಡ್ ತಗೊಂಡ್ರಿಲ್ಲ, ಇಷ್ಟೇ ಈ ಬಾಯಲ್ಲಿ ಇಷ್ಟೇ ಇಟ್ಕೊರಿ, ಲಾಸ್ಟ್ ಇಷ್ಟೇ ಇರ್ಬೋದು ಹೊರಗೆ.
ಅರ್ಧಂಬರ್ಧ ಆದ್ರೆ ಹೆಂಗ? ಸರಿ ಸರಿ ಸ್ವಲ್ಪ
ಹಂಗಿಲ್ಲ, ಕಡ್ದ್ರಲ್ಲೇನ? ಇಲ್ಲ ಇಲ್ರಿ, ಅದು ಅಷ್ಟು ಹೊರಗಂದ್ರೆ ಹಂಗಿಲ್ಲ. ಇಲ್ಲ, ಇನ್ನೊಂದ್ಸರಿ
ಏ ಸ್ವಲ್ಪ ಸ್ವಲ್ಪ ಸರಿ.
ಅರ್ಧ ಅರ್ಧ ಹೊರಗೆ, ಇನ್ನೂ ಅರ್ಧ. ಹಾ ಹ್ಮ್ ಒನ್
ಅವ್ನು ಅಂಪರ್ ನಿಂತಾನೆ ಇಲ್ಲಿ.
ಹೇಳೇ ಇಲ್ಲ, ನಗಡ್ರ ಅಂದಿಲ್ಲ, ತಡ್ರಿ. ಏಳು ನಾಲ್ಕು ಮಂದಿ.
ಅಂಪಾರ್ ಅಂಪಾರ್ ಮಾತ್ ಕೇಳ್ರಿ.
ಹಲೋ, ತಪ್ಪು ತಪ್ಪು.
ಹಿಂದೆ
ಥರ್ಡ್ ಅಂಪೈರ್ ಕೊಡ್ತೀರಣ್ಣ, ಥರ್ಡ್ ಅಂಪೈರ್ ಅಂದ್ರೆ ಹೊಸ ಬರ್ತಾರೆ ಎದ್ದು. ಅದ್ರಿಗೆ ಮುಂಚೆ ನೀವು ಇಲ್ಲ, ಕಡೀರಿ ಕಡೀರಿ, ನಾ ಹೋಗ್ಬಿಡ್ತೀನಿ. ಈಗ ನಮ್ದು ಟೈಮ್ ಆತು. ಈಗ
ಊಟಕ್ಕೆ ಹೋಗಿಲ್ಲ ಪಾಪ, ಅಂಪರ್ ಊಟ ಮಾಡಿಲ್ಲ.
ಪಟ್ಟನೆ ಏನು ಕ್ಯಾಮ್ರಾ ಬರ್ಬೇಕಾ? ತಪ್ಪು ತಪ್ಪು. ಇಲ್ಲ, ಯಾರಿಗೂ ಯಾರಿಗೂ ಡಿಸ್ಟರ್ಬ್ ಮಾಡ್ಬೇಡ್ರಿ ಅದು ನೀವು ಮಾಡಿ. ಇಲ್ಲ, ಡಿಸ್ಟರ್ಬ್ ಮಾಡ್ಬೇಡ್ರಿ. ಒಟ್ಟು ಅದು ಕಡ್ದು ಬಿಡ್ರಿ, ಹೆಂಗ್ ಕಡಿದ್ರಿ ನೋಡಿ, ಒಟ್ಟು ಕಡೀರಿ. ಏ ಏ ಮಾರುತಿ ಬೆಂಕಿ ಮಾರುತಿ ಸುಮ್ಸಿ.
ಇಲ್ಲ ಆನಿಲ್ಲಪ್ಪ,
ಏ ಅಣ್ಣ, ಏ ಮಾರುತಿ ಏನು ಮಾಡಬೇಡ. ಏ ಆಯ್ತು, ಮತ್ತೆ ಏನು ಮಾಡಲ್ಲ. ಕಡಿ, ಯಾರು ಏನು ಮಾಡ್ಬೇಡ್ರ.
ಇಲ್ಲಿ ಇಲ್ಲ.
ಪಟ್ಟನೆ ಏನು ಕ್ಯಾಮ್ರಾ ಬರ್ಬೇಕಾ? ತಪ್ಪು ತಪ್ಪು. ಇಲ್ಲ, ಯಾರಿಗೂ ಯಾರಿಗೂ ಡಿಸ್ಟರ್ಬ್ ಮಾಡ್ಬೇಡ್ರಿ ಅವ್ರಿಗೆ, ನೀವು ಮಾಡಿ. ಇಲ್ಲ, ಡಿಸ್ಟರ್ಬ್ ಮಾಡ್ಬೇಡ್ರಿ.
ಸ್ಕ್ಯಾಮ್ ಹೆಂಗ್ ಸ್ಕ್ಯಾಮ್ ಹೆಂಗ್ ನಡೀತಾವ ನೋಡ್ರಿ ಇಲ್ಲಿ. ಸ್ಕ್ಯಾಮ್ ನಡ್ದು ನೋಡ, ಸ್ಕ್ಯಾಮ್
ಹಿಡಿಲ್ಲ ಮುನ್ನೆ ಕೈ ಹಿಡಿ.
ಓಪನ್ ಮಾಡು.
ಇಲ್ಲ,
ಹಾ ಹಾಕ್.
ಅಲ್ಲಿ ಐತಿ ನೋಡಿ ಇನ್ನೊಂದು ಬಾಟ್ಲಿ ತಗೋನಿ. ಅಲ್ಲಿ ಐತಿ ಇನ್ನೊಂದು ಬಾಟ್ಲಿ, ಅದು ಅಲ್ಲಿ ಸರಿಗೆ ತಗೊಂಡು ಕೊಡೋಕೆ.
ಜ್ಯೂಸ್ ಕೊಡ್ರಿ, ಕುಂದ್ರಿ ಮೊದಲು.
ಸ್ವಲ್ಪ ಸರಿ ಸರಿ ಅಕ್ಕ, ಸ್ವಲ್ಪ ಸರಿ.
ಜ್ಯೂಸ್ ಕುಡಿಲ್ ತಡ್ರಿ, ಅವ್ರು ದಣದಾರ ಪಾಪಗ ಕೋಟ್ ಗೀಟ್ ಎಲ್ಲ ತೆಗಿಯಾಕತ್ರ ಅವ್ರು.
ಏ ಜ್ಯೂಸ್ ಕುಡಿ, ಜ್ಯೂಸ್ ಒಂದು ಕುಡಿ ಅಲ್ಲೇ.
ಕುಡಿ ಅಣ್ಣ.
ಅಮ್ಮಂದ್ಲ ಅಮ್ಮಂದ್ಲ ಪಟ್ನ ಕೊಡು. ಅಮ್ಮ ಕುಡಿಸ್ಬಿಡ್ರ.
ಅಮ್ಮ.
ಏ ಮುದ್ದ, ಏ ಮುದ್ದ, ನಾ ತಂದೆ ನಾ ತಂದೆ ನಾ ತಂದೆ.
ಅದು
ಏ ಮುನ್ನೆ, ಸ್ವಲ್ಪ ಸರಿ ಈ ಕಡೆ.
ಇವ್ರೊಂದ್ ಜಗ್ಗರು, ಅವ್ರೊಂದ್ ಜಗ್ಗರು ಜಗ್ತಾರಿ, ಬರಾಕತ್ತಿಲ್ಲ. ಆಗ
ಲೇ ಮುನ್ನೆ, ಲೇ ಕುಡ್ಸದ್ರ ಮಗ ಏನ ಗದ್ದಲ ಮಾಡಿಬಿಟ್ಟು ನೋಡು.
ಗಂಟ ಹಾಕ್ಬೇಕಿತ್ತಣ್ಣ ಅದಕ್ಕೆ.
ಅದ್ರ ಹೂ ಕಮ್ಮದವ್ರಿ ಏ, ಅದ್ರ ಹೂ ಕಮ್ಮದ ದೊಡ್ಡದು
ದೊಡ್ಡದೈತಿ ಬಾಳ ದೊಡ್ಡದೈತಿ ಅದು. ಆಗ ಇದು ಗಾವ್ ಆಗಲ್ಲ, ಅದೇ ಇರಲ್ಲ.
ಅದು ಹಂಗ ಅದು ಹೆಂಗ್ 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 ಕೊಡ್ಬೇಕು ನೀ ಪ್ರಪೋಸ್? ಹಿಂಗ ಹೆಂಗ್ ಹೆಂಗ್ ಹಿಂಗ್ ಮಾಡಿದ್ರೆ ಪ್ರಪೋಸ್ ಅದು. ನೀ ಏನ್ರ ನಿಂತ್ ಕೊಟ್ರೆ ನಡಲಕ್ಕ.
ಮುನ್ನ ವಿಡಿಯೋ ಮಾಡು.
ಹಾ, ಅವಾಜ್ ಬರ್ಬೇಕಾ? ಮೈಕ್ ಕೊಳ್ಳ ಯಾರ?
ಸೌಂಡ್ ಬರ್ಬೇಕು.
Mic mic.
ಹೇಳ ಏ, ಹೇಳ ಮತ್ತೆ.
ಏ, ಏನ್
ಹೇಳುದಿಲ್ಲ.
ಯಾರಿಗೆ?
ಏ ಏನ್ ಹೇಳ್ಬೇಕು ಹೇಳೋರು? ಜೋರಾಗಿ ಏನ್ ಹೇಳ್ಬೇಕು?
ಹಾ, ಬೋಲು.
ಬೋಲೋ.
ಏ ಹೇಳು, ಮುನ್ನೆ ವಿಡಿಯೋ ಮಾಡತಾನ.
ಏ ತಡಿ, ಹೇಳ್ತಾನ ತಡಿ, ಒತ್ತ ಹಾಕಿ ಹೇಳ್ತಾನ
ಅದನ್ನು ಒಟ್ಟ ಹೇಳ್ತಾರೇನ?
ಐ ಆಯ್ತಿಲ್ಲ.
ಇಬ್ರು ಅವರೇ ಇದಾರ.
ಏನ್ ಆಯ್ ಏನು ಹೇಳಿನ ಹೇಳಿನ?
ಏನು ಇಲ್ಲ, ಏನು ಹೇಳಿಲ್ಲ ಅವನು.
ಯಾಕೆ ಕೊಡು?
ಏ ಎಲ್ ಹೇಳಣ?
ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಮದ್ವೆ ಪದ್ವಿ ಮುಗಿಸ್ಕೊಂಡು ಬಂದ್ವಿ. ಭಾಳ ದಿನ ಭಾಳ ದಿನ ಭಾಳ ದಿನ ಅಂದ್ರೆ ಒಂದು ಎಷ್ಟೋ ವರ್ಷ ಆಗಿತ್ತು ನಾ ಯಾವುದೂ ಮದ್ವೆಗೆ ಹೋಗ್ಲಾರ್ದ. ಮದುವೆ ಆದಾಗಿಂದ ಮದ್ವೆಗೆ ಹೋಗಿದ್ದೇ ಇಲ್ಲ ನಾನು. ಇದೇ ಫಸ್ಟ್ ನಾನು ಒಂದು ಮದ್ವೆಗೆ ಹೋಗಿದ್ದು. ಎರಡು ಮದ್ವೆಗೆ ಹೋಗಿದ್ವಿ ಇವತ್ತು. ಸೊ ಇನ್ನೊಂದು ಮದ್ವೆಗೆ ಹೋಗಿ ಅಲ್ಲಿ ಇಲ್ಲಿ ಸ್ವಲ್ಪ ಅಡ್ಡಾಡಿ ವಾಪಸ್ ಈಗ ಮನೆಗೆ ಬಂದೀನಿ. ಈ ಲಾಗೊಳಗೆ ಏನು ಮದ್ವೆನೇ ನೋಡಿರ್ತೀರಿ, ಗಂಡು ಹೆಣ್ಣು ಅವ್ರ ಅವ್ರನ್ನ ನೋಡಿರ್ತೀರಿ ಜಾಸ್ತಿ. ಹೆಂಗೆ ಮಾಡ್ತಾರೆ ಮದ್ವೆ, ಈ ಥರ ಹಾಕವ ಮದ್ವೆ ಒಳಗೆ. ಮದ್ವೆ ಅರೇಂಜ್ ಮ್ಯಾರೇಜ್ ಆದ್ರೆ ಈ ಥರ ಇರುತ್ತೆ.
ಅವೆಲ್ಲ ಏನು ಲವ್ ಮ್ಯಾರೇಜ್ ಒಳಗೆ ಇವೆಲ್ಲ ಇರಲ್ಲ. ಅಲ್ಲಿ ಅರೆಂಜ್ ಮ್ಯಾರೇಜ್ ಒಳಗೆ ನೋಡ್ರಿ, ಫ್ಯಾಮ್ ಅವ್ರ ಫ್ಯಾಮ್ಲಿ ಎಷ್ಟು ಖುಷಿ ಇತ್ತು, ಅವ್ರು ಎಷ್ಟು ಖುಷಿಯಾಗಿದ್ದರು, ಎಷ್ಟು ಜನ ಅವ್ರು ನೋಡಿ ನಗಾಕತ್ತಿದ್ರು ಎಲ್ಲರೂ, ಅವ್ರ ಫ್ಯಾಮ್ಲಿಯವರು ಇವ್ರ ಫ್ಯಾಮ್ಲಿಯವರು ಎಲ್ಲರೂ ಭಾಳ ಖುಷಿಯಾಗಿದ್ರು ಅವತ್ತು. ಆ ಕ್ಷಣ ನೋಡೋದು ಚಂದ, ಭಾರಿ ಚಂದ ಅದು. ಒಂದು ಸೈಡ್ ನೋಡಿದರೆ ಹಿಂಗೂ ಚಲೋ. ಈಗ ಲಾಗ್ನ ಇಲ್ಲಿಗೆ ಎಂಡ್ ಮಾಡಮ್. ಈಗ ನೆಕ್ಸ್ಟ್ ಲಾಗ್ ಒಳಗೆ ಸಿಗಮ್. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye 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 guys.